Welcome to my channel. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. laxmibaramma ಬುಧವಾರ ಬುಧವಾರದ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. Laxmi ಕ್ಯಾಮ್ರಾದಲ್ಲಿ keerthi ಮಾತಾಡಿರೋ ವಿಡಿಯೋ ನೋಡ್ತಾರೆ. ಹಾಗೆ kaveri, ನಾನ್ ಮದ್ವೆ ಮಾಡಿಸ್ತೀನಿ, Laxmiನ ದೂರ ಕಳಿಸಿ, ನೀನೇನ್ ಯೋಚನೆ ಮಾಡ್ಬೇಡ ಅಂತ ಹೇಳಿದಾಗ keerthi ಹೇಳ್ತಾಳೆ, ನಾನ್ ಯಾವುದೇ ಕಾರಣಕ್ಕೂ ಅವ್ರಿಬ್ರನ್ನ ಬೇರೆ ಮಾಡೋದಿಲ್ಲ, Laxmi vaishnao ಒಂದಾಗೆ ಇರ್ಬೇಕು, ನೀವ್ ಯಾಕೆ ಈ ತರ ಮೋಸ ಮಾಡಿದ್ರಿ ಹೇಳಿ, ಈ ಜಾತಕದಲ್ಲಿ ಯಾವ ದೋಷನೂ ಇಲ್ಲ ಅಂತ ನನ್ಗೆ ಗೊತ್ತಿದೆ ಅಂತ keerthi ಹೇಳಿದಾಗ, ಯಾಕಂದ್ರೆ ನಿನ್ನ ಮದ್ವೆ ಮಾಡ್ಕೊಳಕ್ಕೆ ಇಷ್ಟ ಇರ್ಲಿಲ್ಲ ಅದಕ್ಕೆ ಅಂತ kaveri ಹೇಳಿದ್ದೆಲ್ಲ ನೋಡಿ ತುಂಬಾನೇ ಬೇಜಾರಾಗುತ್ತೆ Laxmiಗೆ. Keerthina ಬೆಟ್ಟದಿಂದ ಕೆಳಗಡೆ ತಳ್ಳಿರೋದು ಅದನ್ನೆಲ್ಲ ನೋಡಿದ ತಕ್ಷಣ ಶಾಕ್ ಆಗಿ, ಅಯ್ಯೋ ರಾಮ, ಹಾಗಾದ್ರೆ ಇಷ್ಟ ಇಷ್ಟು ದಿನ ನಾಟಕ ಆಡ್ತಾ ಇದ್ದಿದ್ದು, ಅತ್ತೆ ಇಷ್ಟು ಮುಖ ಮುಖವಾಡ ಹಾಕೊಂಡ್ ಬದುಕ್ತಾ ಇದ್ದಿದ್ದು ಎಲ್ಲ ಸುಳ್ಳು, ಈ ನಾಟಕನ ನಾನು ತೆರೆ ಎಳಿಲೇಬೇಕು, ನಾಳೆ ಇಷ್ಟು ನಾಟಕ ಆಡ್ಕೊಂಡು ಬದುಕ್ತಿರೋರ್ಗೆ ಶಿಕ್ಷೆ ಆಗ್ಲೇಬೇಕು, keerthi ನಿಮ್ಗೆ ನ್ಯಾಯ ಕೊಡಿಸ್ತೀನಿ, ನಾನು ಇವತ್ತೇ ಕೊಡಿಸ್ತೀನಿ, ಎಲ್ಲಾರ್ಗು ಸತ್ಯ ತೋರಿಸ್ತೀನಿ, ನಿಮ್ ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗೋ ಹಾಗೆ ಮಾಡ್ತೀನಿ ಅಂತ vaishnao ಅವ್ರಿಗೆ ಇದನ್ನ ತೋರ್ಸೋಣ, ಏನ್ ಮಾಡ್ಲಿ, ಬೇಡ ಬೇಡ ನಾಳೆ ತೋರ್ಸೋಣ ಅಂತ Laxmi ಮಲ್ಕೊಳಕ್ ಹೋಗ್ತಾಳೆ. ಈ ಕ್ಯಾಮ್ರಾ ಏನಾದ್ರೂ ಕಳ್ದೋದ್ರೆ ಏನ್ ಮಾಡೋದು ಅಂತ Laxmi ಹಾಗೆ ಕೈಯಲ್ಲಿ ಹಿಡ್ಕೊಂಡು ನಿದ್ದೆ ಮಾಡ್ತಿರ್ತಾಳೆ. vaishnao ಎದ್ದಿದ ತಕ್ಷಣನೇ, ಇದೇನು ಮಹಾಲಕ್ಷ್ಮಿ ಎಲ್ಲೋದ್ರು ಇಷ್ಟು ಬೆಳಗ್ ಬೆಳಗ್ಗೆ, ಅಮ್ಮ ಬೆಳಗ್ಗೆ ಹೋಗ್ಬೇಕು ಅಂತ ಹೇಳಿ ಹೇಳಿದ್ರಲ್ಲ ಅದಕ್ಕೆ ರೆಡಿಯಾಗಿ ಕೆಳಗಡೆ ಇರ್ಬೇಕು, ನಾನು ರೆಡಿಯಾಗಿ ಹೋಗೋಣ ಅಂತ vaishnao ರೆಡಿಯಾಗಿ ಕೆಳಗಡೆ ಹೋಗ್ತಾನೆ. ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಎಲ್ಲಿದ್ದೀರಾ ಅಂತ ಹುಡ್ಕಾಡ್ತಿರ್ತಾನೆ. ಏನಪ್ಪ ಹೆಂಡ್ತಿನ ಒಂದ್ ನಿಮಿಷನೂ ಬಿಟ್ಟಿರಲ್ವಾ ಅಂತ ಕೃಷ್ಣ ಹೇಳ್ತಾರೆ. ಆದ್ರೂ ಸುಪ್ರೀತಾ ಅಮ್ಮ ಅವರೇ, ನೀವ್ ಈಗಿನ ಕಾಲದಲ್ಲಿ ಈ ತರ ಡ್ಯಾನ್ಸ್ ಮಾಡಿದೀರಾ, ಇನ್ನು ಮುಂಚೆ ಎಲ್ಲ ನಿಮ್ಗೆ ವಯಸ್ಸಿದ್ದಾಗ ಇನ್ಯಾವ ತರ ಡ್ಯಾನ್ಸ್ ಮಾಡಿರ್ಬೋದು ಅಂತ ಗಂಗಾ ಹೇಳಿದಾಗ, ಹಾಗಂದ್ರೆ ಏನು ನನ್ ವಯಸ್ಸಾಗಿದೆ ಅಂತ ಹೇಳ್ತಿದ್ಯಾ ಅಂತ ಸುಪ್ರೀತಾ ಹೇಳ್ತಾಳೆ. ಅಯ್ಯಯ್ಯೋ ಹಾಗೇನಿಲ್ಲ, ನೀವು ಈಗ್ಲೂ ತುಂಬಾ ಮುದ್ದಾಗಿದ್ದೀರಾ, ತುಂಬಾ ಚೆನ್ನಾಗಿದ್ದೀರಾ, ನಿಮ್ಗೆ ವಯಸ್ಸಾಯ್ತು ಅಂತ ಹೇಳಕ್ಕಾಗತ್ತಾ ಅಂತ ಗಂಗಾ ಸುಪ್ರೀತಾ ಹತ್ರ ಹೇಳಿ ನಗ್ತಾ ಮಾತಾಡ್ತಿರ್ತಾರೆ. ಮಹಾಲಕ್ಷ್ಮಿ ಎಲ್ಲೋದ್ರು ಎಲ್ಲೂ ಕಾಣಿಸ್ತಿಲ್ವಲ್ಲ, ಮನೆ ಪೂರ್ತಿ ಹುಡುಕ್ತೆ ಅಂತ vaishnao ಹೇಳಿದಾಗ, ಎಲ್ಲೋ ರೂಮಲ್ಲೇ ಇರ್ಬೇಕು, ಬ್ಯಾಗ್ ಪ್ಯಾಕ್ ಮಾಡ್ಕೋತಿದ್ದಾಳೆ ಅಂತ ಅನ್ಕೊಂಡ್ವಿ, ಯಾಕೆ ರೂಮಲ್ಲಿ ಇಲ್ವಾ ಅಂತ ಅಜ್ಜಿ ಸುಪ್ರೀತಾ ಕೃಷ್ಣ ಎಲ್ಲರೂ ಕೇಳ್ತಾರೆ. ಇಲ್ಲ ಅಲ್ಲಿ ಎಲ್ಲೋ ಕೆಳಗಡೆ ಇರ್ತಾರೆ ಅಂತ ಅನ್ಕೊಂಡ್ ಬಂದೆ, ಇಲ್ಲೂ ಇಲ್ಲ, ಸರಿಯಾಗಿ ನೋಡಿದ್ದೀರಾ ಅಂತ vaishnao ಕೇಳಿದಾಗ, ಕೆಳಗಡೆ ಬಂದಿದ್ರೆ ಇಷ್ಟೊತ್ತಾಗ್ಲೇ ಮೂರ್ ಸಲಿ ಅಡ್ಗೆ ಮನೆಗೂ ರೂಮ್ ಹಾಲ್ಗೂ ರೂಮ್ಗೂ ಓಡಾಡ್ತಿದ್ಲು, ಇಲ್ಲಿಗ್ ಬಂದಿಲ್ಲ ಕಣೋ ಅಂತ ಅಜ್ಜಿ ಹೇಳ್ತಾರೆ. ಹಾಗಾದ್ರೆ ಮತ್ತೆ ಎಲ್ಲಿ ಹೋದ್ಲೋ ಏನೋ ಯಾರು ಗೊತ್ತು ಅಂತ kaveri ಹೇಳಿದಾಗ, kaveri ಏನ್ ಈ ತರ ಮಾತಾಡ್ತೀಯ, ಇಲ್ಲೇ ಎಲ್ಲೋ ಇರ್ತಾರೆ ಸುಮ್ನೆ ಇರು ಅಂತ ಸುಪ್ರೀತಾ ಮತ್ತೆ ಅಜ್ಜಿ ಹೇಳ್ತಾರೆ. ಸರಿ ಆಯ್ತು ಎಲ್ಲರೂ ಹುಡ್ಕಾಡೋಣ ಅಂತ ಮನೆ ಪೂರ್ತಿ ಎಲ್ಲರೂ ಟೆನ್ಷನ್ ಮಾಡ್ಕೊಂಡು ಹುಡ್ಕಾಡ್ತಿರ್ತಾರೆ. vaishnao ಫೋನ್ ಮಾಡಿದಾಗ, ಎಲ್ಲಿದ್ದೀರಾ ಮಹಾಲಕ್ಷ್ಮಿ, ಎಲ್ಲೂ ಹೋಗಿದ್ದೀರಾ ಬೆಳಗ್ ಬೆಳಗ್ಗೆ, ನಂಗೆ ಎಷ್ಟು ಟೆನ್ಷನ್ ಆಗ್ತಿದೆ ಗೊತ್ತಾ, ಹೇಳ್ದೆ ಕೇಳ್ದೆ ಯಾಕೆ ಹೋದ್ರಿ ಅಂದಾಗ, ಇನ್ನೊಂದ್ ಐದ್ ನಿಮಿಷ ಟೆನ್ಷನ್ ಯಾಕೆ ಮಾಡ್ಕೋತೀರಾ, ಸ್ವಲ್ಪ ಮುಖ್ಯವಾದ ವ್ಯಕ್ತಿನ ಭೇಟಿ ಮಾಡಕ್ಕೆ ಅಂತ ಬಂದಿದ್ದೆ, ಅವ್ರನ್ನ ಕರ್ಕೊಂಡು ಜೊತೆಗೇನೆ ಬರ್ತೀನಿ ಅಂತ Laxmi ಕಟ್ ಮಾಡ್ತಾಳೆ. ಮಹಾಲಕ್ಷ್ಮಿ ಬರ್ತಿದಾರಂತೆ, ಯಾರನ್ನೂ ಜೊತೆ ಕರ್ಕೊಂಡ್ ಬರ್ತಿದಾರಂತೆ ಅಂತ vaishnao ಹೇಳಿದಾಗ, ಇದ್ದಕ್ಕಿದ್ದಾಗೆ ಇಷ್ಟು ಬೆಳಗ್ಗೆ ಎಲ್ಲಿ ಹೋದ್ಲು ಇವಳು, ಇವಳು ಎಲ್ಲಾದ್ರೂ ಹೋದ್ರೆ ಟೆನ್ಷನ್ ಆಗುತ್ತೆ, ಎಲ್ಲಾದ್ರೂ ದೂರ ಕಳ್ಸಿ ಆರಾಮಾಗಿರೋಣ ಅಂತ ಅನ್ಕೊಂಡ್ರೆ ಇವಳು ನೋಡಿದ್ರೆ ಎಲ್ಲೋ ಹೋಗಿದ್ದಾಳಲ್ಲ, ಎಲ್ಲಿ ಹೋಗಿದ್ದಾಳೆ ಅಂತ Laxmi ಬಗ್ಗೆ ಯೋಚನೆ ಮಾಡ್ತಿರ್ತಾಳೆ kaveri. Laxmi ಬಂದಿದ ತಕ್ಷಣನೇ, Laxmi ಏನಿದು ಹುಡುಕಾಟ, ಇವತ್ತು ನೀವು ಟಿಕೆಟ್ಸ್ ಬುಕ್ ಮಾಡಿದ್ದೀನಿ ಹೋಗ್ಬೇಕು ಅಂತ ಹೇಳಿದ್ರೆ ನೀನ್ ನೋಡಿದ್ರೆ ಎಲ್ಲೋ ಹೋಗ್ ಬಂದಿದ್ಯಲ್ಲ, ಯಾಕೆ ಇಷ್ಟೊಂದು ಲೇಟ್ ಆಯ್ತು, ಮೊದಲು ನೀವು ಹೋಗ್ಬೇಕು, ಏರ್ಪೋರ್ಟ್ ಅಲ್ಲಿ ಇಷ್ಟೊತ್ತಿಗೆ ಇರ್ಬೇಕಾಗಿತ್ತು, ಮೊದಲು ಇಲ್ಲಿಂದ ಹೊರಡಿ ಅಂತ kaveri ಹೇಳ್ತಾಳೆ. ಅದಕ್ಕೂ ಮುಂಚೆ ಮುಖ್ಯವಾದ ವಿಷಯ ಮಾತಾಡೋದಿದೆ, ಅದಕ್ಕೋಸ್ಕರನೇ ಹೋಗಿದ್ದೆ, ಮುಖ್ಯವಾದ ವ್ಯಕ್ತಿನ ಕರ್ಕೊಂಡ್ ಬಂದಿದ್ದೀನಿ ಬನ್ನಿ ಅಂತ Laxmi ಹೇಳಿದಾಗ ಕಾರುಣ್ಯ ಬರ್ತಾಳೆ. ಅದನ್ನ ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಏನ್ ಮಾಡ್ತಿದ್ಯಾ, ಈ ಕಾರುಣ್ಯನ್ ಯಾಕೆ ಕರ್ಕೊಂಡ್ ಬಂದಿದ್ಯಾ, ನಿನ್ಗೇನಾಗಿದೆ ನಿನ್ಗೆ ಅಂತ ಕೃಷ್ಣ ಮತ್ತೆ kaveri ಕೇಳ್ತಾರೆ. ಏನಾಗಿದೆ ಅಂದ್ರೆ ಉತ್ತರ ಕೊಡೋ ಅಂತ ಸಮಯ ಬಂದಿದೆ, ಅದಕ್ಕೆ ಕರ್ಕೊಂಡ್ ಬಂದಿದ್ದೀನಿ, ಕೆಲವೊಂದನ್ನ ಹಾಗೆ ಹೇಳಕ್ ಆಗೋದಿಲ್ಲ, ಇವ್ರು ಇರ್ಲೇಬೇಕು ನಾನು ಹೇಳೋ ಅಂತ ವಿಷಯನ ಕೇಳಿಸ್ಕೊಳ್ಳೋಕೆ, ಹಾಗೆ ಅತ್ತೆ ನೀವು ಇರ್ಬೇಕು ಬನ್ನಿ ನನ್ ಜೊತೆ ಅಂತ Laxmi ಹೇಳ್ತಾಳೆ. ನಾನು ಏನ್ ಹೇಳಿದ್ರು ನಿನ್ಗೆ ಅರ್ಥ ಆಗಲ್ಲ ಅಲ್ವಾ, ನನ್ಗೆ ಕೇಡ್ ಕೇಡ್ ಬಯಸಿದವರು ಎಲ್ಲರೂ ನಿನ್ಗೆ ಸ್ನೇಹಿತರು, ನಾನೇನು ಮಾತಾಡಲ್ಲ ಪುಟ್ಟ, ನಿನ್ ಹೆಂಡತಿ ಏನ್ ಮಾಡ್ತಿದ್ದಾಳೆ, ಇವಳು ಮಾಡ್ತಿರೋದ್ ಸರಿನಾ ಅಂತ ನೀನೇ ಮಾತಾಡ್ಕೋ ಅಂತ kaveri ಹೇಳ್ತಾರೆ. ಅದೆಲ್ಲ ನಾನ್ ಮಾತಾಡಿದ್ಮೇಲೆ ಗೊತ್ತಾಗುತ್ತೆ, ಮಾತಾಡಕ್ ಮುಂಚೆ ಈಗೇನು ಹೇಳೋದ್ ಬೇಡ, ಬನ್ನಿ ನೀವು ಅಂತ ಎಲ್ಲಾರ್ನು ಕರ್ಕೊಂಡು ಹೋಗ್ತಾಳೆ. ಆಗ ಮನೆಯವರೆಲ್ಲ ಹೋದಾಗ ನಿಂತ್ಕೋ kaveri, ಇಷ್ಟು ದಿನ ನಾನಿಲ್ಲ ಅಂತ ತುಂಬಾ ಚೆನ್ನಾಗಿದ್ದೆ ಅಲ್ವಾ, ಆದ್ರೆ ಈಗ ಹಾಗಾಗಲ್ಲ ಅಂತ ಕಾರುಣ್ಯ ಹೇಳ್ತಾರೆ. ನೀನೊಬ್ಳು ಇಷ್ಟು ದಿನ ನಿನ್ ಮಗ್ಳು ಕಾಟ ಆಯ್ತು, ಸತ್ ಮೇಲೂ ತಲೆ ತಿಂತಿದ್ದಾಳೆ, ಈಗ ಅವಳಿಗೆ ಏನ್ ಮಾಡ್ಬೇಕು ಅಂತ ನಂಗೆ ಗೊತ್ತಿದೆ, ಈಗ ನೀನು ಕೂಡ ನನ್ ಮಗಳು ಏನಾಯ್ತು ಏನೋ ಅಂತ ವಿಚಾರಿಸ್ಕೊಳಕ್ ಬಂದಿದ್ಯಾ, ಅದೆಲ್ಲ ಆಗೋದಿಲ್ಲ, ಇಲ್ಲಿ Laxmi ನಾ ನ್ಯಾಯ ಕೊಡಿಸಿ ಹಾಗೆ ಹೀಗೆ keerthi ಗೆ ಅಂತ ಬೇಡ್ಕೋತಾ ಇದ್ದಾಳೆ, ಇದ್ಯಾವುದೂ ಆಗೋದಿಲ್ಲ ಅಂತ kaveri ಹೇಳ್ತಾಳೆ. ಹೌದು ಯಾವ್ದೂ ಆಗೋದಿಲ್ಲ, ಆದ್ರೆ ಇದಕ್ಕೆಲ್ಲ ಉತ್ತರ ನನಗ್ ಕೊಡೋದ್ ಬೇಕಾಗಿಲ್ಲ, ನಿನ್ ಸೊಸೆ ಕೊಟ್ರೆ ಸಾಕು ಬಾ ಅಂತ ಕರ್ಕೊಂಡ್ ಹೋಗ್ತಾರೆ. ಕಾರುಣ್ಯ ಬಿಡು ನನ್ ಕೈನ, ಏನ್ ಮಾಡ್ತಿದ್ಯಾ ನೀನು, ಬಿಡು ನನ್ ಕೈನ ಅಂತ kaveri ಹೇಳ್ತಾಳೆ. ಏನ್ ನಡೀತಿದೆ ಇಲ್ಲಿ, ಸ್ವಲ್ಪ ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ Laxmi? ಅಲ್ಲ ನಮ್ಮಮ್ಮಂಗೆ ತೊಂದ್ರೆ ಕೊಟ್ಟವ್ರನ್ನ ಜೈಲ್ಗೆ ಹೋಗಿ ಬಂದವ್ರನ್ನ ಮನೆಗ್ ಕರ್ಕೊಂಡ್ ಬಂದಿದ್ಯಲ್ಲ, ಏನಾಗಿದೆ ನಿನ್ಗೆ, ಅವ್ರನ್ನ ಯಾಕೆ ಕರ್ಕೊಂಡ್ ಬಂದಿದ್ಯಾ ಅಂತ ವಿಧಿ ಹೇಳ್ದಾಗ, ವಿಧಿ ಇವತ್ ನೀನು ಚಿಕ್ಕವಳಾಗಿದ್ರೆ ಒಳ್ಳೇದು, ಸುಮ್ನೆ ನಿನ್ ಪಾಡಿಗೆ ನಿಂತ್ಕೋ, ಏನು ಮಾತಾಡ್ಬೇಡ, ದೊಡ್ಡವ್ರು ಮಾತಾಡ್ತಿದೀವಿ ತಾನೆ ಅಂತ Laxmi ಹೇಳ್ತಾಳೆ. ಏನಾಗಿದೆ, ನೀನ್ ಏನ್ ಮಾಡ್ತಿದ್ಯಾ ಅಂತ ಗೊತ್ತಿಲ್ಲ Laxmi, ಒಟ್ನಲ್ಲಿ ಏನ್ ಮಾಡ್ತಿದ್ಯೋ ಅದನ್ನ ಯೋಚನೆ ಮಾಡಿ ಮಾಡ್ತಿದ್ಯಾ ತಾನೆ ಅಂತ ಸುಪ್ರೀತಾ ಕೇಳ್ತಾರೆ. ಪುಟ್ಟ ನಿನ್ ಹೆಂಡತಿ ಮಾಡ್ತಾ ಇರೋದು ಸ್ವಲ್ಪನೂ ಸರಿ ಇಲ್ಲ, ನಾನು ನೀವಿಬ್ರು ಆಯಾಗಿರ್ಲಿ ಅಂತ ಟಿಕೆಟ್ಸ್ ಬುಕ್ ಮಾಡಿದ್ರೆ ಇಷ್ಟೊತ್ತಿಗಾಗ್ಲೇ ಫ್ಲೈಟ್ ಲೇಟ್ ಆಗಿದೆ, ನೀವು ಏರ್ಪೋರ್ಟ್ ಅಲ್ಲಿ ಇರ್ಬೇಕು, ಆದ್ರೂ ನಿನ್ ಹೆಂಡತಿ ಈ ತರ ಹುಚ್ಚಾಟ ಮಾಡ್ಕೊಂಡು ನಿಂತಿದ್ದಾಳೆ, ಇದು ಸರಿ ಅನ್ನಿಸ್ತಿದ್ಯಾ ಪುಟ್ಟ ನಿನ್ಗೆ ಅಂತ kaveri ಕೇಳಿದಾಗ, ಪೂರ್ತಿಯಾಗಿ ಎಲ್ಲ ಸತ್ಯನೂ ಹೇಳ್ತೀನಿ, ಅದೆಲ್ಲ ಹೇಳಾದ್ಮೇಲೆ ಯಾರ್ದು ಸರಿ ಯಾರ್ದು ತಪ್ಪು ಅಂತ ನೀವೇ ನಿರ್ಧಾರ ಮಾಡಿ ಅಂತ vaishnao ಕೇಳ್ತಾಳೆ. ನೋಡು, ಈ ಕಾರುಣ್ಯನ್ ಮುಖನ ನೋಡ್ಕೊಂಡು ನಾನು ಅವಳ ಪಕ್ಕ ನಿಂತ್ಕೊಳಕ್ ಆಗ್ತಿಲ್ಲ, ನಾನ್ ಮಾತ್ರ ಇಲ್ಲಿ ಇರಲ್ಲ, ನನ್ ಸೊಸೆ ನನ್ಗೆ ಮರ್ಯಾದೆ ಕೊಟ್ಟಿಲ್ಲ, ಬೆಲೆ ಕೊಟ್ಟಿಲ್ಲ ಅಂತ ಅಂದ್ಮೇಲೆ ನಾನ್ ಯಾಕೆ ಇಲ್ಲಿ ಇರ್ಬೇಕು, ನಾನ್ ನನ್ ಪಾಡಕ್ ಹೋಗ್ತೀನಿ, ನೀವೇನಾದ್ರೂ ಮಾತಾಡ್ಕೊಳ್ಳಿ ಅಂತ ಏನಾದ್ರೂ ಮಾಡ್ಕೊಳ್ಳಿ ಅಂತ kaveri ಹೋಗ್ತಿರ್ತಾಳೆ. ನಿಂತ್ಕೊಳ್ಳಿ ಅತ್ತೆ, ನಿಮ್ಮ ಹತ್ರನೇ ಮಾತಾಡ್ಬೇಕು, ನೀವ್ ಇರ್ಲೇಬೇಕು ಇಲ್ಲಿ, ಎಲ್ಲ ಪೂರ್ತಿ ಸತ್ಯನೂ ಹೇಳಿ ಹೋಗಿ, ಅದನ್ನ ಬಿಟ್ಟು ಈ ತರ ಸತ್ಯಕ್ಕೆ ಹೆದರ್ಕೊಂಡು ಯಾಕೆ ಹೊರಡೋಗ್ತೀರಾ, ಇನ್ನು ಎಷ್ಟು ದಿನ ಅಂತ ಮುಚ್ಚಿಡ್ತೀರಾ ಅಂತ Laxmi ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಇಲ್ಲಿಗೆ ಬುಧವಾರದ ಸಂಚಿಕೆ ಪೂರ್ತಿ ವಿಡಿಯೋ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.